ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಕರ್ನಾಟಕ ರಾಜ್ಯದಲ್ಲಿ ನಾಳೆಯೇ ನಡೀತಿರುವಂತಹ ಎರಡನೇ ಮತದಾನಕ್ಕೆ ಸಜ್ಜಾಗಿದೆ ಬೀದರ್ ಜಿಲ್ಲೆ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜೈ ಎಂದಿದ್ದಾರೆ ದಲಿತ ಸಂಘರ್ಷ ಸಮಿತಿ ಎಲ್ಲ ಮುಖಂಡರು. ಬೀದರ್ ಜಿಲ್ಲೆಯ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ಕರೆದು ಎಲ್ಲ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ. ನಾಳೆ ನಡೆಯುವಂತಹ ಅಮೂಲ್ಯವಾದ ಮತದಾನಕ್ಕೆ ಕೇಂದ್ರಕ್ಕೆ ಹೋಗಿ ತಮ್ಮ ಅಮೂಲ್ಯವಾದ ಮತದಾನ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, संविधान बचाओ, संविधान बचाओ, जय संविधान, जय संविधान, जय संविधान। जब तक सूरज चांद रहेगा, बाबा तेरा नाम रहेगा। जब तक सूरज चांद रहेगा, बाबा तेरा नाम रहेगा। आवाज दो, आवाज दो।
ದಲಿತ ಸಂಘಟನೆಗಳ ವತಿಯಿಂದ ಪ್ರಚಾರ ಐಕ್ಯ ಐಕ್ಯ ಚಾಲನಾ ಸಮಿತಿ ವತಿಯಿಂದ ಇವತ್ತು ಪ್ರಚಾರದ ಅಂತಿಮ ದಿನ ಇದೆ. ಇವತ್ತೆಲ್ಲ ಸಮುದಾಯದ ಮುಖಂಡರಿಗೆ, ಸಮುದಾಯ ಮತದಾರರಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರ, ಭಾರತ ದೇಶ ಇವತ್ತು ಗಂಡಾಂತರದಲ್ಲಿದೆ. ಮೋದಿ ಹಟಾವ್ ದೇಶ ಬಚಾವ್ ಅಂತಕ್ಕಂಥ ನಾರ ತಗೊಂಡು ಇವತ್ತ ನಮ್ದೆಲ್ಲ ಸಮುದಾಯ ಓಣಿಗಳಿಗೆ ಹೋಗಿ ಮತದಾನ ಮಾಡಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೆವು. ನಾಳೆ ಮತದಾನ, ನಾಡ್ದೆ ನಡೀತಕ್ಕಂಥ ಮತದಾನಕ್ಕೆ ತಾವೆಲ್ಲರೂ ಬೆಳಗ್ಗೆ ಎದ್ದು ಏಳು ಏಳು ಗಂಟೆಗೆ ತಮ್ಮ ಮತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಅಂತಕ್ಕಂಥ ಸಾಗರ್ ಖಂಡ್ರೆ ಸೀರಿಯಲ್ ನಂಬರ್ ಮೂರರ ಮೇಲೆ ಬೆಳಗ್ಗೆ ಏಳು ಗಂಟೆಗೆ ಎದ್ದು ಮತದಾನ ಮಾಡಿ ತಮ್ಮ ತಮ್ಮ ಕೆಲಸಕ್ಕೆ ಹೋಗಬೇಕು. ಈ ಮತದಾನ ಈ ದೇಶದ ಭವಿಷ್ಯ ಬದಲಾವಣೆ ಮಾಡ್ತಕ್ಕಂಥ ಮತದಾನ ಇದೆ. ಈ ದೇಶದ ಮೀಸಲಾತಿ ಉಳಿಸ್ತಕ್ಕಂಥ ಮತದಾನ ಇದೆ. ಈ ದೇಶದ ಆಸ್ತಿ ಸಂಪತ್ತು ಉಳಿಸ್ತಕ್ಕಂಥ ಮತದಾನ ಇದೆ. ಈ ದೇಶದ ಸಂಪತ್ತು ಪ್ರಜಾಪ್ರಭುತ್ವ ಉಳಿಸ್ತಕ್ಕಂಥ ಮತದಾನ ಇದೆ. ತಾವೆಲ್ಲರೂ ತಾಯಂದಿರು, ಹಿರಿಯರು, ಮಕ್ಕಳು, ವಯಸ್ಸಾದವರು ಎಲ್ಲ ಹೆಚ್ಚಿನ ಮತದಾನವನ್ನು ಮಾಡಿ ಬೀದರ್ ಜಿಲ್ಲೆಯಲ್ಲಿ ನಾವು ನಮ್ಮ ಸಮುದಾಯದ ಮತದಾನವನ್ನು ಹೆಚ್ಚಾನೆಚ್ಚು ಮಾಡಿ ಸಾಗರ್ ಖಂಡ್ರೆ ಅವರಿಗೆ ಸೀರಿಯಲ್ ನಂಬರ್ ಮೂರರ ಮೇಲೆ ಮತದಾನ ಮಾಡ್ತೇವೆ ಅಂತ ಮಾಡಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಗ್ಗೆ ಎದ್ದು ಮತದಾನ ಮಾಡ್ರಿ ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಬಾಬು ಪಾಸ್ವಾನ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ, ಬೀದರ್.
ಏಳನೇ ತಾರೀಕು ಈ ಪ್ರಜಾಪ್ರಭುತ್ವ ಮಹಾಪರ್ವ ಹಬ್ಬ ಏನಿದೆ ಗೊತ್ತಾ, ಚುನಾವಣೆ, ಈ ಹಬ್ಬವನ್ನು ಏರ್ಪಾಡೆ ಮಾಡಿಕೊಟ್ಟಂತಹ ಏಕೈಕ ಪುರುಷ ಅದು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದರಂತೆ ನಾವುಗಳು ಇವತ್ತು ಕರ್ನಾಟಕದ ಹಿಂದಿನ ಚುನಾವಣೆಯಲ್ಲಿ ಏನು ಇಡೀ ರಾಜ್ಯದ ಎಲ್ಲ ದಲಿತ ಮತಗಳನ್ನು ಕ್ರೋಢೀಕರಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಚುಕ್ಕಾಣಿ ಹಿಡಿಲಿಕ್ಕೆ ಇಡೀ ದಲಿತ ಸಂಘಟನೆಗಳ ಒಂದು ಬಹಳ ದೊಡ್ಡ ಜವಾಬ್ದಾರಿ ಮತ್ತು ಕೊಡುಗೆ ಇದೆ. ಅದೇ ರೀತಿ ಎರಡು ಸಾವಿರ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅದೇ ದಲಿತರ ಜೊತೆಯಲ್ಲಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ಇನ್ನುಳಿದ ಎಲ್ಲ ಪ್ರಗತಿಪರರು ಸೇರಿಕೊಂಡು ಬರ್ತಕ್ಕಂಥ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರವರು ನಾವು ಈಗ ಕಳೆದ ಹದಿನೈದು ದಿವಸದಿಂದ ಇಡೀ ಜಿಲ್ಲಾದ್ಯಂತ ಪ್ರತಿ ಹಳ್ಳಿ ಹಳ್ಳಿಗೆ ನಮ್ಮ ಜಿಲ್ಲಾ ಸಂಚಾಲಕರು, ಗ್ರಾಮ ಸಂಚಾಲಕರು, ಗ್ರಾಮದ ಮುಖಂಡರುಗಳು, ಹಿರಿಯರು, ಕಿರಿಯರು ಎಲ್ಲರೂ ಸೇರಿಕೊಂಡು ಈ ಕೆಲಸ ಮಾಡಿದ ಒಂದು ನೋಡಿದ್ರೆ ನನಗನ್ನಿಸ್ತದೆ ಒಂದೂವರೆ ಲಕ್ಷ ಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷ ಬೀದರ್ ಜಿಲ್ಲೆಯಲ್ಲಿ ಗೆಲುವು ಮಾಡ್ತಾ ಇದೆ ಬಂಧುಗಳೇ. ಈ ಒಂದು ಗೆಲುವು ಬೀದರಿನ ಸಂವಿಧಾನದ ಏನು ಶುರು ಮಾಡಿದ ಕ್ರಾಂತಿ ಇವತ್ತು ದೇಶಾದ್ಯಂತ ಇವತ್ತು ಸಂವಿಧಾನ ಉಳಿಬೇಕಂತ ಇವತ್ತು ನೋಡ್ಬೇಕು ನೀವು. ಈ ದೇಶದ ಪಂತಪ್ರಧಾನಿ ಇವತ್ತು ಮೋದಿಯವರು ಇವತ್ತು ಪ ಪತ್ರಿಕೆಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ಸಂವಿಧಾನ ನಮ್ಮ ಗ್ರಂಥ ಅಂತ ಹೇಳ್ತಾರೆ. ಆದರೆ ಅವ್ರ ಮಾತಿನ ಮೇಲೆ ನಂಬಿಕೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಅವ್ರು ಹೇಳೋದು ಒಂದು, ಅವ್ರು ಮಾಡುವುದೊಂದು. ಹಾಗಾಗಿ ಮುಗ್ಧ ಜನರು ಅವ್ರ ಮಾತಿಗೆ ಮರಳು ಹೋಗಬೇಡ್ರಿ. ಮತ್ತು ದೇಶದ ಎಲ್ಲ ಯುವಕರಲ್ಲಿ ನಾನು ಮನವಿ ಮಾಡ್ತೇನೆ, ನಿಮ್ಮ ಯುವಕರ ಭವಿಷ್ಯ ಏನಾರ ಅಡಗಿದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದ ಜೊತೆಗಿದೆ, ಆ ಗ್ಯಾರಂಟಿಗಳ ಜೊತೆ ಇದೆ. ಮೋದಿಯ ಮತ್ತು ಅವರ ಪಾರ್ಟಿಯ ಸುಳ್ಳು ಮಾತುಗಳಿಗೆ ನಂಬದೆ ತಾವು ಹಸ್ತಕ್ಕೆ ಕೈಗುರ್ತಿಗೆ ತಾವೆಲ್ಲರೂ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ನೂರಕ್ಕೆ ನೂರು ಮತದಾನ ಮಾಡಬೇಕು. ಯಾಕೆಂದರೆ ಈ ಹಕ್ಕನ್ನು ಅದು ನಮಗೆ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರರು, ಆ ಹಕ್ಕನ್ನು ನಾವೆಲ್ಲರೂ ಚಲಾಯಿಸಿ ಈ ಜಿಲ್ಲೆಯಲ್ಲಿ ಬೀದರಿಂದ ಪರಿವರ್ತನೆ ಆಗಬೇಕು. ಹೇಗೆ ದಲಿತ ಸಂಘಟನೆಗಳ ಕ್ರಾಂತಿ ಮತ್ತು ಸಂವಿಧಾನ ಸಂರಕ್ಷಣಾ ಕ್ರಾಂತಿ ಬೀದರ್ನಿಂದ ಹೆಂಗೆ ಪ್ರಾರಂಭ ಆಗಿದೆಯೋ, ಇವತ್ತು ದೇಶ ದೇಶದ ಮೂಲೆ ಮೂಲೆಯಲ್ಲಿ ಒಂದೇ ಆವಾಜಿದೆ, ಸಂವಿಧಾನ ಉಳಿಸ್ಬೇಕು, ದೇಶ ಉಳಿಸ್ಬೇಕು, ಪ್ರಜಾತಂತ್ರ ಉಳಿಸ್ಬೇಕು. ಅದಕ್ಕಾಗಿ ಈ ಚುನಾವಣೆಯಲ್ಲಿ ಮೋದಿಯವರನ್ನು ಈ ಕೆಳಗಿಳಿಸಲೇಬೇಕು. ಜೈ ಭೀಮ್, ಜೈ ಸಂವಿಧಾನ.